ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಹಬ್ಬ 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 ಹಬ್ಬ, ಇದು ಮನೇನಾ ಅರಮನೆನಾ ಹಾಗಿದೆ ಕಣ್ರಿ ಮನೆ ಅಂತೂ. ಯಾರ್ದು ಅನ್ಕೊತಾ ಇದ್ದೀರಾ?
ಯಾವಾಗ ಮಾಡಬೇಕು ಅನಿಸುತ್ತೋ ಆ ಕ್ಷಣದಲ್ಲೇ ಅವನು ಶುದ್ಧಿಯಿಂದ ಸ್ನಾನ, ನಿತ್ಯ ಸಂಧ್ಯಾ ವಂದನೆಗಳೆಲ್ಲವನ್ನು ಮುಗಿಸಿಕೊಂಡು ನನ್ನ ಪೂಜೆಯನ್ನು ಮಾಡಬಹುದು ಅಂತ ಆ ದಾಮೋದರನೇ ಹೇಳ್ತಾನೆ. ಮತ್ತೆ ಸ್ವಾಮಿ ಪೂಜೆ ಪುರಸ್ಕಾರಗಳ ಆದ ಮೇಲೆ
The multiversal channel ಅಂತ ನಿಮ್ಗೆ ಗೊತ್ತೇ ಇರುತ್ತೆ. ಅವ್ರದ್ದು ಮನೆ ಗೃಹ ಪ್ರವೇಶ ಬೆಂಗಳೂರಲ್ಲಿ ನಡೆದಿತ್ತು. ಹಾಗಾಗಿ ನಾನು ಹೋಗಿದ್ದೆ. ಅದರದ್ದೊಂದು ವಿಡಿಯೋ ಹಾಗೆ ಸತ್ಯನಾರಾಯಣ ಪೂಜೆ ವಿಡಿಯೋ ಸಹ ಶಾಸ್ತ್ರೋಕ್ತವಾಗಿ ಮಾಡಿದ್ದಾರೆ. ಬನ್ನಿ ನೋಡೋಣ. ನೋಡಿ, ಇದು ಮನೆ ಎಂಟ್ರೆನ್ಸ್ ಆಗಿರುತ್ತೆ. ತುಂಬ ಚೆನ್ನಾಗೈತೆ ಮನೆ ಅಂತೂ. ಮನೆಯೆಲ್ಲ ಅರಮನೆ ಅಂತ ಸಹ ಹೇಳ್ಬೋದು, ಹೇಳಿದ್ರೆ ತಪ್ಪಾಗ್ಲಾರ್ದು ಅಂತ ಕೂಡ ಹೇಳ್ತೀನಿ. ನೋಡಿ, ಎಂಟ್ರೆನ್ಸ್ ಆಗುತ್ತೆ. ತುಂಬ ಚೆನ್ನಾಗಿ ಮಾಡಿದರು ಗೃಹ ಪ್ರವೇಶ ಹಾಗೆ ಸತ್ಯನಾರಾಯಣ ಪೂಜೆ ಅಂತೂ. ಹೋಮ ಹವನ ಎಲ್ಲ ನಡೆದಿತ್ತು. ನಾನು ಸಹ ಬೆಳಗ್ಗೆ 8ರಿಂದ 8:30 ಆಗಿತ್ತು ನಾನು ಹೋಗೋ ಹೊತ್ತಿಗೆ. ಈ ರೀತಿಯಾಗಿ ಎಲ್ಲ ನೋಡಿ ಎಷ್ಟು ಅಲಂಕಾರ ಮಾಡಿದ್ದಾರೆ. ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂತೂ ತುಂಬ ತುಂಬ ಚೆನ್ನಾಗಿ ನಡೆಸ್ಕೊಟ್ರು ಆ ಪುರೋಹಿತರಂತೂ. ನೋಡಿ, ಈ ರೀತಿಯಾಗಿ POP ಆಗಿರ್ಬೋದು, ಡಿಸೈನ್ಸ್ ಆಗಿರ್ಬೋದು, ಹಾಗೆ ಶೋಕೇಶಿಂದ ಹಿಡ್ಕೊಂಡು ಪ್ರತಿಯೊಂದು ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಮನೆ ಅಂತೂ. ಮನೆ ಅನ್ನೋದು ಕಟ್ಟೋದು ಎಲ್ರಿಗೂ ಒಂದು ಆಸೆ ಕನಸು ಆಗಿರುತ್ತೆ. ಅದು ಒಂದೇ ಸರಿ ಕಟ್ಟೋದು, ಹಾಗಾಗಿ ನಾವೆಲ್ಲರೂ ಚೆನ್ನಾಗಿ ಕಟ್ಕೊಬೇಕು ಅನ್ನೋದು ಆಸೆ ಸಹ ಇರುತ್ತೆ. ಹಾಗಾಗಿ ಇವ್ರ ಆಸೆ ನಿರಾಸೆ ಆಗ್ದಿರಾ ಸಂಪೂರ್ಣವಾಗಿ ಆಸೆ ತೀರ್ತು ಅಂತಲೇ ಹೇಳ್ಬೋದು. ಈ ಮನೆ ನೋಡಿದ್ರೆ ಅಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ನೋಡಿ, ಅಡುಗೆ ಮನೆ ಆಗಿರುತ್ತೆ. ಅಡುಗೆ ಮನೆಯಲ್ಲಿ ಈ ರೀತಿ ನೋಡಿ ಸಿಂಕು, ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದ್ರು ಕಣ್ರಿ. ಅವರೇ ಪುರೋಹಿತರದ್ದೇ ಅಂತೆ ಈ ಅಲಂಕಾರ ಅದೆಲ್ಲ. ಪುರೋಹಿತನ ಸತ್ಯನಾರಾಯಣ ಪೂಜೆ ಹಾಗೆ ಈ ಅಲಂಕಾರ ಸಹ ಅವ್ರದ್ದೇ ಆಗಿತ್ತು. ತುಂಬ ಚೆನ್ನಾಗಿ ಮಾಡಿದರು. ನಾವು ಬೆಳಗಿನ ಜಾವ 5 ಗಂಟೆಗೆ ಹೋಗೋಕ್ಕೆ ಸಾಧ್ಯವಾಗಲಿಲ್ಲ. ಹಾಗಾಗಿ ಹೋಗೋ ಹೊತ್ತಿಗೆ 8 ಗಂಟೆ ಆಯಿತು ಕಣ್ರಿ. ನಾನಂತೂ ಸತ್ಯನಾರಾಯಣ ಪೂಜೆಗಂತೂ ಪಾಲ್ಗೊಳ್ಳೋಕ್ಕೆ ಸಾಧ್ಯ ಆಯಿತು ಅನ್ಬೋದು. ಹಾಗೆ ಸತ್ಯನಾರಾಯಣ ಪೂಜೆ ನಂಗೆ ಸಿಕ್ತು ಅಂತ ಹೇಳೋಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ತುಂಬ ಧನ್ಯ ಅಂತಲೂ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಹಾಲು ಉಗ್ಸಿರೋ ಪಾತ್ರೆ ಕೂಡ ಹಿತ್ತಾಳಿದ್ರಲ್ಲೇ ಹಾಲು ಉಗ್ಸಿದ್ದಾರೆ ಶಾಸ್ತ್ರೋಕ್ತವಾಗಿ. ತುಂಬ ಚೆನ್ನಾಗೈತೆ ಮನೆ ಸಹ. ಒಂದು ಸೈಟಲ್ಲಿ ಕಟ್ಟಿರೋ ಮನೆ, ಅಂದರೆ 30-40 ಸೈಟಲ್ಲಿ ಕಟ್ಟಿರೋ ಅಂತಹ ಮನೆ ಆಗಿರುತ್ತೆ. ದಯವಿಟ್ಟು ನಮ್ಮ Nandi vlogsಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ, ಎಲ್ಲ ದೇವ್ರ ಫೋಟೋಗಳಿಂದ ಇಟ್ಕೊಂಡು ಒನಕೆ ಇಟ್ಟು ಎಲ್ಲ ಶಾಸ್ತ್ರೋಕ್ತವಾಗಿ ಪೂಜೆ, ಹೋಮ, ಹವನ ಎಲ್ಲ ಮಾಡಿಸಿದ್ದಾರೆ. ಅಡುಗೆ ಮನೆ ಚೆನ್ನಾಗಿದೆ ಅಲ್ಲ, ವಾರ್ಡ್ರೂಪು ಎಲ್ಲ ತುಂಬ ಚೆನ್ನಾಗಿದೆ ಕಣ್ರಿ. ಮನೆ ಅಂತೂ ಏನು ಹೆಸರಿಡೋ ಚಾನ್ಸೇ ಇಲ್ಲ, ಅಷ್ಟೊಂದು ಸುಂದರವಾಗಿದೆ. ಹಾಗೆ ವಾಶ್ ಬೇಷನ್ ಸಹ ಇದೆ ಅಡುಗೆ ಮನೆಯಲ್ಲಿ ಈ ಸೈಡಲ್ಲಿ. ಹಾಗೆ ಇದು ಅಂತೂ ರೂಮ್ ಆಗಿರುತ್ತೆ ಕಣ್ರಿ. ಈ ರೂಮಲ್ಲಿ ಈ ರೀತಿಯಾಗಿ ದೇವ್ರದ್ದು ಚಿತ್ರಪಟ ಎಲ್ಲ ಬರೆದು ಇಲ್ಲೂ ಸಹ ಪೂಜೆ ಎಲ್ಲ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪೂಜೆ ಅಂತೂ ಸಖತ್ತಾಗಿ ಮಾಡಿದರು. ನನಗಂತೂ ಮನಸ್ಪೂರ್ವಕವಾಗಿ ತುಂಬಿ ಬಂತು ಹೃದಯ ಅಂತ ಹೇಳ್ಬೋದು. ಅದರಲ್ಲಿ ಎರಡು ಮಾತಿಲ್ಲ, ಅಷ್ಟೊಂದು ಚೆನ್ನಾಗಿ ಪೂಜೆ ಅಂತೂ ನಡೆದಿತ್ತು. ಮನೆಯೂ ಅಷ್ಟೇ ತುಂಬ ಚೆನ್ನಾಗಿದೆ ಕಣ್ರಿ. ನೋಡಿ, ವಾರ್ಡ್ರೂಫು ಎಲ್ಲ ಇದೆ. ಹಾಗೆ ಇದು ಅಟ್ಯಾಚ್ ಬಾತ್ರೂಮ್ ಆಗಿರುತ್ತೆ, ರೂಮ್ ಅಲ್ವಾ, ಹಾಗಾಗಿ ಇದು ಅಟ್ಯಾಚ್ ಬಾತ್ರೂಮು. ಮೇಲ್ಗಡೆ ಇದೆಲ್ಲ ಕಬೋರ್ಡ್ಸ್ ಕಣ್ರಿ, ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿದೆ ಕಬೋರ್ಡ್ಸು ಎಲ್ಲ. ಈ ಮನೆಯಲ್ಲಿ ಎರಡು ಬೆಡ್ರೂಮ್ಗಳನ್ನು ಮಾಡಿದ್ದಾರೆ ಕಣ್ರಿ. ಡಬಲ್ ಬೆಡ್ರೂಮು ಆದ ಮನೆ ಆಗಿರುತ್ತೆ. ನೋಡಿ, ಇದಂತೂ ದೇವ್ರ ಮನೆ. ದೇವ್ರ ಮನೆಯಲ್ಲಿ ಅಲಂಕಾರ ಅಂತೂ ತುಂಬ ತುಂಬ ಚೆನ್ನಾಗಿ ಮಾಡಿದರು. ಪುಟ್ಟದಾಗಿರೋ ದೇವ್ರ ಮನೆಯಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಯಾವತ್ತೂ ಅಷ್ಟೇ ದೇವ್ರ ಮನೆ ಅನ್ನೋದು ಪುಟ್ಟದಾಗೇ ಇರುತ್ತೆ. ಎಷ್ಟೇ ದೊಡ್ಡ ಮನೆ ಆಗಿದ್ರೂ ಸಹ ದೇವ್ರ ಮನೆ ಅನ್ನೋದು ಪುಟ್ಟದಾಗೆ ಇಟ್ಟಿರ್ತಾರೆ, ಅದು ಶಾಸ್ತ್ರ ಅಲ್ವಾ. ಹಾಗಾಗಿ ಬಾಗಿಲಿಂದ ಹಿಡಿದು ದೇವ್ರ ಮನೆಯಿಂದ ಹಿಡ್ಕೊಂಡು ಎಲ್ಲ ಸುಂದರವಾಗಿದೆ ಕಣ್ರಿ. ಇದು ಇನ್ನೊಂದು ರೂಮ್ ಆಗಿರುತ್ತೆ. ಆ ರೂಮ್ ಒಳಗೆ ಯಾರ ಇದ್ದರು, ಹಾಗಾಗಿ ಒಳಗಡೆ ಹೋಗೋಕ್ಕೆ ಸಾಧ್ಯವಾಗಿಲ್ಲ, ಸಾರಿ. ಹಾಗೆ ನೋಡಿ, ಹೋಮ ಎಲ್ಲ ಮಾಡಿಸಿದ್ರು. ನಾನು ಹೋಗೋ ಹೊತ್ತಿಗೆ ಹೋಮ ಎಲ್ಲ ಪೂರ್ತಿ ಆಗಿತ್ತು. ಹಾಗಾಗಿ ಅದರದ್ದು ವಿಡಿಯೋ ತೆಗಿಯೋಕ್ಕಾಗಲಿಲ್ಲ, ಸಾರಿ. ಖಂಡಿತವಾಗ್ಲೂ ದೇವ್ರಿಗೆ ಅಲಂಕಾರ ಅನ್ನೋದು ನೋಡಿ ಯಾವ ರೀತಿ ಮಾಡಿದ್ದಾರೆ, ಸಖತ್ತಾಗಿ ಕಾಣ್ತಾ ಇದೆ ಅಲ್ವಾ. ಕಾಣೋದೇ ಅಲ್ಲ, ಎಂಥವ್ರಿಗೂ ಸಹ ನೋಡಿದ್ರೆ ಮನಸ್ಸು ತುಂಬಿ ಬರ್ತಾ ಇದೆ ದೇವ್ರ ಮೇಲೆ ಭಕ್ತಿ ಅನ್ನೋದು. ಅಷ್ಟು ಚೆನ್ನಾಗಿ ಅಲಂಕಾರ ಪೂಜೆ ಎಲ್ಲ ಮಾಡಿಸಿದ್ರು ಅಂತ ಹೇಳ್ಬೋದು. The multiverse channel ಅವರು ನೋಡ್ತಾ ಇದ್ದೀರಲ್ವ, ನೆಂಟರು ಎಲ್ಲ ಬಂದಿದ್ರು. ಇನ್ನೊಂದು ಏನು ವಿಷಯ ಅಂದರೆ, ಅವ್ರದ್ದು ಫೋಟೋ ತೆಗಿಯೋಂಗೆ ಆಗಲಿಲ್ಲ, ಅವರು ಬೇಡ ಅಂತ ಹೇಳಿದ್ರು. ಹಾಗಾಗಿ ಅದೊಂದು ಸ್ವಲ್ಪ ಬೇಜಾರು ವಿಷಯ ಅಂತ ಹೇಳ್ಬೋದು. ಹಾಗೆ ನೋಡಿ, ಇಲ್ಲಿ ಕಾಂಪೌಂಡಲ್ಲೇ ಈ ರೀತಿಯಾಗಿ ಬಿಂದಿಗೆಗಳಿಂದ ಅಲಂಕಾರ ಮಾಡಿದ್ದಾರೆ. ಬಿಂದಿಗೆಯಿಂದ ಹೊರ ಚೆಲ್ತಾ ಇರುವ ಹೂವಿನ ಡೆಕೋರೇಷನ್ ಇದಾಗಿರುತ್ತೆ. ಪ್ರತಿಯೊಂದು ಈ ಡೆಕೋರೇಷನ್ ಎಲ್ಲ ಪುರೋಹಿತರದ್ದು ಸಹ ಆಗಿರುತ್ತೆ ಕಣ್ರಿ. ಹಾಗೆ ನಮ್ಮ ತುಳಸಮ್ಮಗೂ ಸಹ ಸೀರೆ ಎಲ್ಲ ಉಡಿಸಿ ಅಲಂಕಾರ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ತುಳಸಮ್ಮನಿಗೆ ಅಲಂಕಾರ ಅಂದರೆ ತುಳಸಿ ದೇವಿಗೆ ಅಲಂಕಾರ ಮಾಡಿದ್ದಾರೆ. ತುಳಸಿ ದೇವಿ ಇರಲೇಬೇಕಲ್ವ, ಹಾಗಾಗಿ ನಾನು ಸಹ ಒಂದು ಸೆಲ್ಫಿ ವಿಡಿಯೋ ತೆಕ್ಕೊಂಡೆ. ಮನೆ ಎಂಟ್ರೆನ್ಸ್ ಇದಾಗಿರುತ್ತೆ ನೋಡಿ ಬಾಗಿಲ ಹತ್ರ. ಹಾಗೆ ಪೂಜೆ ಎಲ್ಲ ಯಾವ ರೀತಿ ಮಾಡಿದ್ದಾರೆ ಅನ್ನೋದನ್ನು ನಿಮಗೆ ವಿಡಿಯೋ ಸಮೇತ ತಿಳಿಸ್ತಾ ಇದ್ದೀನಿ, ಪೂರ್ತಿ ನೋಡಿ.
ವಿಶ್ವತಸ್ಥೋ ಮರುಸ್ತಜಂ ಭವಾವಾಜಸ್ಯ ಸಂಗತೆ ಕ್ಷೀರೇಣಾಂ ಸಮರ್ಪಯಾಮಿ. ಅತ ಪುರುಷೋ ಹ ವೈ ನಾರಾಯಣೋ ಕಾಮಯತ ಪ್ರಜಾ ಸೃಜೇಯೇತಿ. ನಾರಾಯಣ ಪ್ರಾಣೋ ಜಾಯತೆ ಮನಃ ಸರ್ವೇಂದ್ರಿಯಾಣಿ ಚ ಕಂ ವಾಯುರ್ಜ್ಯೋತಿರಾಪಃ ಪೃಥಿವೀ ವಿಶ್ವಸ್ಯ ಧಾರಿಣಿ. ನಾರಾಯಣ ಬ್ರಹ್ಮ ಜಾಯತೆ. ನಾರಾಯಣಾಂ ರುದ್ರೋ ನಾರಾಯಣಾಚಂದ್ರೋ ನಾರಾಯಣ ದ್ಯಾವಾ ಪೃಥಿವ್ಯೋ ಚ ನಾರಾಯಣ ಕಾಲಶ್ಚ ನಾರಾಯಣ ದ್ವಿಜಶ್ಚ ನಾರಾಯಣ ಊರ್ಧ್ವಶ್ಚ ನಾರಾಯಣ ಅಧಶ್ಚ ನಾರಾಯಣ ಅಂತರ್ಬಹಿಷ್. ಕಡಿಮೆ ಆಗಿಲ್ಲ. ಅವರ ಪಾಪಕರ್ಮಗಳು ಕಷ್ಟಕಾರ್ಪಣಗಳು ಯಾವ ರೀತಿ ಇದೆಯೋ ಏನೋ ಗೊತ್ತಿಲ್ಲ. ಆದರೆ ಅವನ್ನೆಲ್ಲ ಹೋಗಲಾಡಿಸುವಂತಹ ಏನಾದ್ರು ವ್ರತ ಪೂಜೆ ಪುರಸ್ಕಾರಗಳು ಇದೆಯಾ ಹೇಳಯ್ಯ, ನಾನೇ ಹೋಗಿ ಭೂಲೋಕದಲ್ಲಿ ನಾನೇ ಪುರೋಹಿತನಾಗಿ ನಿನ್ನ ಸೇವೆಯನ್ನು ಮಾಡಿಸಿಕೊಡುತ್ತೇನೆ ಅಂತ ಹೇಳಿ ನಾರದ ಮುನಿನೇ ಹೋಗಿ ಕೇಳ್ಕೊಂಡ. ಎಲ್ಲಿ ನಾರದ ಮುನಿ, ನೀನು ಒಳ್ಳೆಯ ಲೋಕಹಿತಾರ್ಥವಾಗಿರುವಂತಹ ಒಳ್ಳೆಯ ವಿಷಯವನ್ನೇ ತೆಗೆದುಕೊಂಡು ಬಂದಿದ್ದೀಯ. ಆದರೆ ಯಾರು ಕಷ್ಟದಲ್ಲಿದ್ದಾಗ, ದುಃಖದಲ್ಲಿದ್ದಾಗ, ರೋಗ ರುಜಿನಗಳು ಹತ್ರ ಇದ್ದಾಗ ನಾರಾಯಣ ಅಖಿಲ ಗುರು ಎಲ್ಲಿದ್ಯಪ್ಪ ಅಂತಂದ್ರೆ ನಾನು ನಿಜವಾಗ್ಲೂ ಕರುಣಿಸ್ತೇನೆ. ಆದರೆ ಕಷ್ಟ ಬಂದಾಗ ಮಾತ್ರ ನಾನು ವೆಂಕಟರಮಣ ಅಂತಂದ್ರೆ, ಸಂಕಟ ಬಂದಾಗ ಮಾತ್ರ ನಾನು ವೆಂಕಟರಮಣ ಅಂತಂದ್ರೆ ಆಗುತ್ತಾ?
ಅದೇ ಅದೇ.
ಅದೇ ರೀತಿಯಾಗಿ ಯಾವಾಗಲೂ ಸಹ ಅಷ್ಟೇ, ಭಗವಂತ ಕೊಟ್ಟವೂ ಸಹ ನಾರಾಯಣನೇ.
ಹ್ಞೂ.
ಏನು ಕೊಟ್ಟಿಲ್ಲ ಎಲ್ಲ ನನಗೆ ಎಲ್ಲ ಕಿತ್ಕೊಂಡ್ಬಿಟ್ಟವನಪ್ಪ ಅಂದ್ರೂ ಎಲ್ಲ ಭಗವಂತ ನಿನ್ನ ಪಾದನೇ ನನಗೆ ಶರಣು, ನೀನ್ ಏನ್ ಕೊಟ್ಟರು ಸಹ ನಿನ್ನ ರಕ್ಷೆ ನನಗೆ ಬೇಕೇ ಬೇಕಯ್ಯ ಅಂತಂದ್ರೆ ಯಾ ಮುಪ್ಪು ಹತ್ರ ಬಂದ ಅದಕ್ಕೋಸ್ಕರವಾಗಿ ಗೋವಿಂದ ನಾಮಸ್ಮರಣೆ ಯಾತಕ್ಕಾಗಿ ಹೇಳ್ತೀರಾ ಅಂತಂದ್ರೆ, ಗೋ ಅಂದ್ರೆ ಬೆಳಗ್ಗೆ ಮಾಡಿದ್ರಲ್ಲ, ಏನ್ ಪೂಜೆ ಮಾಡಿದ್ರು ಬೆಳಗ್ಗೆ?
ನಾರಾಯಣ. ಹಸು. ಹಸು ಹಸು ಹಸು.
ಹಸು. ಮುಕ್ಕೋಟಿ ದೇವಾನ ದೇವ ವಿಂದ ಅಂದ್ರೆ ಗೋಪಾಲ, ಶ್ರೀಮನ್ ನಾರಾಯಣ ಅವನ ಪಾದವನ್ನು ಹಿಡಿಬೇಕು ಅಂತಂದ್ರೆ ನಾಮಸ್ಮರಣೆ, ನರನಾಡಿಗಳು ಗಟ್ಟಿದ್ದರೆ ಮಾತ್ರ ನಾರಾಯಣ ಅಖಿಲ ಗುರು ಎಲ್ಲ ಬರುತ್ತೆ.
ಗೋಪಾಲ.
ಅದೇ ಕಪ ಎಲ್ಲ ಕಟ್ಕೊಂಡ್ರೆ ನರನಾಡಿಗಳೆಲ್ಲ ಬಂದಾದ್ರೆ ಅಚ್ಯುತಾನಕ್ಕೂ ಸಹ ಬಿಡೋದಿಲ್ಲ ಕರ್ಮ.
ಅದೇ. ಅದೇ.
ಅದಕ್ಕೋಸ್ಕರವಾಗಿ ಮುಪ್ಪು ಹತ್ರ ಬರಕಿನ ಮುಂಚಿತವಾಗೇ ನಾವು ನರನಾಡಿಗಳೆಲ್ಲ ಚೆನ್ನಾಗಿದ್ದಾಗ, ನಾರಿನ ಹರಿ ಸಂಕೀರ್ತನೆಗಳೆಲ್ಲ ಚೆನ್ನಾಗಿದ್ದಾಗ ಏನಾಗುತ್ತೆ, ಮುಪ್ಪು ಹತ್ರ ಇಷ್ಟೇ ನಾವು ಪಾಪಗಳಿದ್ದರೂ ಸಹ ಗೊತ್ತೋ ಗೊತ್ತೋ ಹಣುವಿನಷ್ಟು ಪಾಪ ಇದ್ರೂ ಸಹ ಅವನ್ನೆಲ್ಲವನ್ನ ಹೋಗಲಾಡಿಸ್ತಾನಂತೆ. ಅಷ್ಟು ಶಕ್ತಿ ಇದೆಯಂತೆ ಹರಿನಾಮ ಸಂಕೀರ್ತನೆಯಲ್ಲಿ. ಅದಕ್ಕೋಸ್ಕರವೇ ಗೋವಿಂದನಾಮ ಆಗಿರಬಹುದು, ವಿಷ್ಣು ಸಹಸ್ರನಾಮ ಆಗಿರಬಹುದು, ಲಲಿತ ಸಹಸ್ರನಾಮ, ಸುಂದರಕಾಂಡ ಆಗಿರಬಹುದು, ಹನುಮಾನ್ ಚಾಲೀಸ ಆಗಿರಬಹುದು, ಇಲ್ಲ ಏನೇ ಒಂದು ಪುರಾಣೋಕ್ತಗಳಾಗಿರಬಹುದು, ಅಥವಾ ಈ ತರ ವ್ರತೋಕ್ತವಾಗಿರಬಹುದು, ಶಾಸ್ತ್ರಿಗಳಾಗಿರಬಹುದು, ಎಲ್ಲವೂ ಸಹ ಭಗವಂತನ ಅದಿಯಲ್ಲಿ ನಾವಿದ್ದಾಗ ಎಲ್ಲ ಪುರಸ್ಕಾರಗಳು ಸಹ ನಡೆಯುತ್ತವೆ. ಅದೇ ರೀತಿಯಾಗಿ ನಾರದ ಮುನಿ ಏನ್ ಮಾಡ್ತಾ ಇದ್ದಾನೆ, ಭೂಲೋಕದಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಅಂತ ಹೇಳ್ತಾ ಇದೆಯಲ್ಲ ಭಗವಂತ, ಆದರೆ ಹೇಗೆ ಮಾಡಬೇಕು ಅಂತೆಲ್ಲ ಕೇಳ್ತಾ ಇದ್ದಾನಂತೆ. ಹೇಗೆ ಮಾಡಬೇಕು ಅಂತ ಕೇಳಿದಾಗ ಎಲ್ಲಿ ಮಾಡಬೇಕು ಅಂತ ಕೇಳ್ತಾ ಇದ್ದಾನಂತೆ. ಎಲೆ ಸ್ವಾಮಿ ನಾರದ, ನೀನು ನಾನು ಹೇಳಿದ ಹಾಗೆ ಇದೇ ರೀತಿಯಾಗಿ ಭೂಲೋಕದಲ್ಲಿ ನಿನ್ನನ್ನು ಸಹ ಪ್ರಶ್ನೆಯನ್ನು ಮಾಡ್ತಾರೆ.
ಯಾರು ಹೇಳಿದರು, ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು, ಯಾರಿಗೋಸ್ಕರ ಮಾಡಬೇಕು, ಎಲ್ಲವನ್ನ ಪ್ರಶ್ನೆಯನ್ನು ಮಾಡ್ತಾರೆ. ಅದಕ್ಕೋಸ್ಕರವಾಗಿ ನೀನು ನನ್ನನ್ನು ಪ್ರಶ್ನೆಯನ್ನು ಮಾಡ್ತಾ ಇದೀಯ, ಖಂಡಿತವಾಗಲೂ ಇದು ಒಳ್ಳೆಯ ಉದ್ದೇಶ ಅಂತ ಹೇಳಿ ಏನ್ ಮಾಡ್ತಾ ಇದ್ದಾನೆ, ನನ್ನ ಪೂಜೆ ಪುರಸ್ಕಾರಗಳನ್ನ ಅಶ್ವತ್ಥ ಕಟ್ಟೆಗಳಲ್ಲಿ,
ಗೊತ್ತು.
ಮತ್ತೆ ಸಮುದ್ರ ತೀರಗಳಲ್ಲಿ, ಮತ್ತೆ ನದಿ ತೀರಗಳಲ್ಲಿ, ಸ್ವಗೃಹಗಳಲ್ಲಿ ಎಲ್ಲ ತೀರದ ಶುದ್ಧಿಯನ್ನು ಮಾಡಿಕೊಂಡು ನನ್ನ ಪೂಜೆಯನ್ನು ಮಾಡಬಹುದು. ಮತ್ತೆ ಯಾವ ಸಮಯದಲ್ಲಿ ಮಾಡಬೇಕು ಸ್ವಾಮಿ ಅಂತ ಕೇಳ್ತಾ ಇದ್ದಾರೆ. ಸೂರ್ಯ ಚಂದ್ರರೇ ನನಗೆ ನೇತ್ರಗಳು. ಅಂದ್ರೆ 1016 ವ್ರತಗಳಿದೆ. ಎಷ್ಟು ವ್ರತಗಳು ಗೊತ್ತು ನಿಮ್ಗೆ?
16
1016.
16
ಚಿತ್ರಗುಪ್ತ ವ್ರತ ಗೊತ್ತಾ?
ಚಿತ್ರಗುಪ್ತ.
ಚಿತ್ರಗುಪ್ತ ವ್ರತ ಗೊತ್ತಿದ್ಯಾ?
ಗೊತ್ತಿಲ್ಲ, ಗೊತ್ತಿಲ್ಲ.
ಗೊತ್ತಿದ್ಯಾ? ಅದು ನಾವು 7 ಜನ್ಮದಲ್ಲಿ ಒಂದು ಜನ್ಮದಲ್ಲಾದ್ರೂ ಮಾಡಲೇಬೇಕಂತೆ.
ಹಾ. ಓ.
ಮಾಡಿದರೆ 5 ತಲೆಮಾರು ಕಾಣುತ್ತಂತೆ, ಕಾಯುತ್ತಂತೆ.
ಹಾ. ಸರಿ.
ಅಂದ್ರೆ ಆ ರಾವಣ ಎಷ್ಟು ಕಷ್ಟ ಕಾರ್ಪಣ್ಯ ಆದ್ರೂ ಪಾಪಗಳನ್ನು ಇಷ್ಟು ಮಾಡಿದ್ದ.
ಚಿತ್ರಗುಪ್ತದ್ದು.
ಆದ್ರೆ ಅವನು ಯಾವ ರೀತಿಯಾಗಿ ಸ್ವರ್ಗ ಪ್ರಾಪ್ತಿಯಾದ ಹೇಳಿ, ಚಿತ್ರಗುಪ್ತನ ವ್ರತವನ್ನ ಮಾಡಿ ಅಷ್ಟು ಬಲ ಇದೆಯಂತೆ.
ಹೌದು.
ಆ ಪಾಪ ಕರ್ಮಗಳು ಗೊತ್ತಲ್ಲ ನಮ್ಮ ಪರ್ಸನಲ್ ಆಗಿ, ಅಂದ್ರೆ ಯಾರಿಗೂ ಸಹ ಪ್ರಚಾರ ಇಲ್ಲ ಅದು.
ಚಿತ್ರಗುಪ್ತ. ಹಾ ಹಾ. ಹೌದು. ಇಲ್ಲ ಅದು.
ಅದಕ್ಕೋಸ್ಕರವಾಗಿ ಸತ್ಯನಾರಾಯಣ ವ್ರತದಲ್ಲೂ ಸಹ 16ನೇ ವ್ರತ
ಅಂದ್ರೆ ಅದು ಎಲ್ಲೂ ಮಾಡಲ್ವಾ ಅದು ಸ್ವಾಮಿ?
ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ.
ಎಲ್ಲೂ ಇಲ್ಲ. ಅದೇ ನಾನು ಇದೇ ಕೇಳ್ತಿರೋದು.
ಆದ್ರೆ ಮಾಡುವ 7 ಜನ್ಮದಲ್ಲಿ ನಾವು ಎಷ್ಟನೇ ಜನ್ಮ ಬದುಕಿದೀವಿ ಅಂತ ನಮಗೆ ಗೊತ್ತಿದೆಯಾ?
ಹಾ. ನಮಗ್ ಗೊತ್ತಿಲ್ಲ.
ಆದ್ರೆ 7ನೇ ಜನ್ಮದಲ್ಲಿ ನಾವು ಮಾಡೇ ಮಾಡ್ಬೇಕಂತೆ.
ಈಗ ಚಿತ್ರಗುಪ್ತದ್ದು ಒಂದು ವ್ರತ ಇರುತ್ತೆ ಅಂತ ನೀವೇ ಹೇಳ್ತಾ ಇರೋದು, ನಮ್ಗೆ ಗೊತ್ತೇ ಇಲ್ಲ ಇದು.
ಇದೆ ಇದೆ ಸ್ಫಟಿಕ ರತ್ನಮಾಲಾ ಅಂತ ಒಂದು ಬುಕ್ ಬರುತ್ತೆ, ಅದರಲ್ಲಿದೆ.
ಹೌದಾ? ಹಾ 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 ಹಾ, ಓಕೆ.
ಮಾಡ್ಬೋದಾ ಎಲ್ಲರೂ?
132ನೇ ಅಧ್ಯಾಯ ಅದು, 132ನೇದು.
ಹೌದಾ? ಎಲ್ಲಾದ್ರೂ ಮಾಡಿದ್ದೀರಾ ಸ್ವಾಮಿ?
ನಾವು ಮಾಡಿಲ್ಲ, ನಾವು ಮಾಡಿ ಬ್ರಹ್ಮಚಾರಿ ಮಾಡಿಲ್ಲ, ಬ್ರಹ್ಮಚಾರಿ ಮಾಡಂಗಿಲ್ಲ.
ಮಾಡಿಲ್ಲ. ಹಾ ಹಾ.
60 ವರ್ಷ ಆಗಿರ್ಬೇಕು, ಅಂದ್ರೆ ಸಂವತ್ಸರದಿಂದ ಮುಗ್ದಿರ್ಬೇಕು.
Okay okay.
ಅವ್ರು ಮಾಡೋ.
60 ಸಂವತ್ಸರದಿಂದ ಇದೆಯಲ್ಲ ಅದು ಮುಗ್ದಿರ್ಬೇಕು.
ಹಾ ಹಾ.
ಅವ್ರ ಆಯುಷ್ ಪ್ರಮಾಣ ಅಷ್ಟು ಮುಗ್ದಿರ್ಬೇಕಲ್ಲಿ.
ಓಕೆ. ಹಾ.
60 ವರ್ಷ ಕಳೆದಿರ್ಬೇಕು. 61ನೇ ವರ್ಷದಿಂದ ಅವ್ರು ಮಾಡಬಹುದು.
ಇಬ್ಬರು ಗಂಡ ಹೆಂಡ್ತಿ.
ಸರಿ ಸರಿ.
ಅದು ಮಾಡೋಕ್ಕೂ ಸಹ ಪ್ರೊಸೀಜರು.
ಹ್ಮ್, ಸರಿ ಸರಿ.
ಅರ್ಥ ಆಯ್ತಲ್ಲ? ಈಗ ಚಿತ್ರಗುಪ್ತ ಏನ್ಕೋಸ್ಕರ ಮಾಡ್ಕೊಂಡ್ರೆ ಮೋಕ್ಷಕ್ಕೋಸ್ಕರ.
ಅರ್ಥ ಆಯ್ತು. ಮೋಕ್ಷಕ್ಕೋಸ್ಕರ.
ಇವಾಗ
ಓ ಸರಿ
ಹಾ.
ನಾನು ಬ್ರಹ್ಮಚಾರಿ, ನಂಗೆ ಮೋಕ್ಷ ಬೇಕಂದ್ರೆ ಇವಾಗ ನಾನು ಮಾಡ್ಬೇಕು ಅನ್ಕೊಂಡ್ರೆ
ಸರಿ. ಆಗಲ್ಲ.
ಆಗಲ್ಲ, ಇನ್ನು ಇದೆ, ಎಷ್ಟೋ ಇದೆ ನಿಮ್ಗೆ.
ಯಾವಾಗ ಮಾಡಬೇಕು ಅನಿಸುತ್ತೋ ಆ ಕ್ಷಣದಲ್ಲೇ ಅವನು ಶುದ್ಧಿಯಿಂದ ಸ್ನಾನ, ನಿತ್ಯ ಸಂಧ್ಯಾ ವಂದನೆಗಳೆಲ್ಲವನ್ನು ಮುಗಿಸಿಕೊಂಡು ನನ್ನ ಪೂಜೆಯನ್ನು ಮಾಡಬಹುದು ಅಂತ ಆ ದಾಮೋದರನೇ ಹೇಳಿದ್ದಾನೆ.
ಮಾಡ್ಲಿ.
ಮತ್ತೆ ಸ್ವಾಮಿ, ಪೂಜೆ ಪುರಸ್ಕಾರಗಳ ಆದ ಮೇಲೆ ನೈವೇದ್ಯ ಅನ್ನೋದು ಬರುತ್ತಲ್ಲ ಸ್ವಾಮಿ ಅಂತ ಸಪಾದ ಅಂದ್ರೆ ಧನುರ್ಮಾಸದಲ್ಲಿ 30 ದಿನಗಳ ಕಾಲ ಆಂಡಾಳ್ ದೇವಿ, ಗೋದಾದೇವಿ ಕೇಳಿದ್ರ?
ಹೌದು, ಅಂಡಲ್.
ಗೋದಾದೇವಿ ರಂಗನಾಥನೇ ತನ್ನ ಗಂಡನಾಗೆ ಪಡಬೇಕು ಅಂತ ಹೇಳಿ ತುಳಸಿ ವನಮಾಲವನ್ನ ತಾನು ಧರಿಸಿ ಆ ಸ್ವಾಮಿಗೇನೆ ಧರಿಸ್ತಾ ಇದ್ಲಂತೆ.
ಹೌದು. ಹಾ. ಓ ಸರಿ.
ನೋಡಿ, ಆ ಗೋದಾದೇವಿ ಬೇರೆ ಯಾರು ಅಲ್ಲ, ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪ ಗೋದಾದೇವಿ.
ಹಾ. ಹೌದು ಹೌದು, ಹೌದು, ಸ್ವರೂಪನೇ. ಆಂಡಾಳು.
ಆಂಡಾಳು, ಗೋದಾದೇವಿ ಎರಡು ಒಂದೇ, ಎರಡೇ ಹೆಸರು.
ಎರಡು. ಹಾ.
ಆ ಗೋದಾದೇವಿ ನೋಡಿ, ಆದರೆ ಆ ಗೋದಾದೇವಿ ಮನುಷ್ಯನ ಜನ್ಮ ತಾಳಿದ್ದರೂ ಆ ತುಳಸಿ ವನಮಾಲೆಯನ್ನ ತಾನು ಧರಿಸಿ ಆ ಸ್ವಾಮಿಗೆ ಅರ್ಪಣೆಯನ್ನು ಮಾಡ್ತಾ ಇದ್ರು ಅಂತಂದ್ರೆ ಆ ಸ್ವಾಮಿಗೆ ಎಷ್ಟು ಇಷ್ಟ ಆಗಿರ್ಬೇಕು, ಎಷ್ಟು ಭಕ್ತಿ ಇರಬೇಕು ಅಲ್ವಾ?
ಹಾ. ಹಾ. ಹೌದೌದು ಹೌದೌದು.
ಆದರೆ 30 ಕೊಳದಿಂದ ಮಾಡಿದಂತಹ ಪಾಯಸವನ್ನ
ಹಾ.
ಆ ತಾಯಿನೇ ಬೆಲ್ಲದ ಪಾಯಸವನ್ನ, ಮತ್ತೆ ಗೋಧಿಯಿಂದ ಮಾಡಿದಂತಹ ಪಾಯಸವನ್ನ, ಮತ್ತೆ ರವೆಯಿಂದ ಮಾಡಿದಂತಹ ಸಜ್ಜಿಗೆಯನ್ನ, ಇವನ್ನೆಲ್ಲ ಒಂದೊಂದು ಬಿಗಿ ಬಿಗಿಯಾಗಿ, ಬಿಡಿ ಬಿಡಿಯಾಗಿ, ಬಿಗಿ ಬಿಗಿಯಾಗಿ, ಅಂದ್ರೆ ಒಂದು ಗಟ್ಟಿ, ಒಂದು ನೀರು ತರ, ಇನ್ನೊಂದು ಫುಲ್ಲು ಪಾಯಸ ತರ, ಈ ರೀತಿಯಾಗಿ ಪರಮಾತ್ಮನಿಗೆ ನೈವೇದ್ಯವನ್ನು ಮಾಡ್ತಾ ಇದ್ರಂತೆ.
ಹಾ. ಹೌದೌದೌದು. ಹೌದು.
ಆಗ ಪರಮಾತ್ಮನಿಗೆ ಆ ಸನ್ನಿವೇಶ ಏನ ಶ್ರವಣಾಯ ಕೂರ್ಮಹೇ ಸಮೇ ಕಾಮಾನ್ ಕಾಮ ಕಾಮಾಯ ಮತ್ಯೋ ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ತದ್ವಿಷ್ಣೋಃ ಪರಮಂ ಪದಂ ತದಾ ಪಶ್ಯಂತು ಸೂರ್ಯಃ ದಿವೇವ ತಸ್ಯ ತದ್ವಿಪ್ರಾದೋಷನ್ಯವಾಜಾ ಗೃಹಾಗಂ ದತ್ತವಿಂದತೆ ವಿಷ್ಣೋ ಯಃ ಪರಮಂ ಪದಂ ಅನಂತಸ್ಯ ಮಂಗಳನಿರಾಜನಂ ದರ್ಶಯಾಮಿ ಆಚಮನೀಯಂ ಸಮರ್ಪಯಾಮಿ. ವೇದೋಕ್ತಮಂತ್ರ ಅಕ್ಷತಾಂ ಸಮರ್ಪಯಾಮಿ. ಎಲ್ಲರೂ ಹೇಳ್ಕೊಳ್ಳಿ. ಭಕ್ತವತ್ಸಲ ಭಯ ನಿವಾರಕ ತಿಳಿದ ಮಟ್ಟಿಗೆ ಪೂಜೆಯ ನೀವೇ ಮಾಡಿಸಿ ನೀವೇ ಮುಗಿಸಿದಿ ನಮ್ಮ ರಕ್ಷಿಸು ಹೇ ಪ್ರಭು ಹೋಗಿ ಬಾರಯ್ಯ ನಮ್ಮ ಸ್ವಾಮಿ.
ಭಕ್ತವತ್ಸಲ ಭಯ ನಿವಾರಕ ಮಟ್ಟಿಗೆ ಪೂಜೆಯ ನೀವೇ ಮಾಡಿಸಿ ನೀವೇ ಮುಗಿಸಿ ನಮ್ಮ ರಕ್ಷಿಸು ಹೇ ಪ್ರಭು ಹೋಗಿ ಬಾರಯ್ಯ ನಮ್ಮ ಸ್ವಾಮಿ.
ಎಲ್ಲರೂ ಕೈ ಮುಗಿರಿ. ಕೈಯ ಮುಗಿದು ಎರಗುವೆ ನಿಮ್ಮ ಪೂಜೆ ನೋಡಿದ ನಮಗೆ ನಿನ್ನ ಪೂಜೆ ಮಾಡಿದ ನಮಗೆ ಜನುಮ ಸಾರ್ಥಕ ಆಯಿತು.
ಕೈಯ ಮುಗಿದು ಬೆಳಗುವೆ ನಿಮ್ಮ ಪೂಜೆ ನೋಡಿದ ನಮಗೆ ನಿಮ್ಮ ಪೂಜೆ ಮಾಡಿದ ನಮಗೆ ಜನ್ಮ ಸಾರ್ಥಕ ಆಯಿತು.
ತಾಯಿ ತಂದೆ ಗುರು ದೈವ ಬಂಧು ಬಳಗ ಮಕ್ಕಳು ಮನವು ನೀನೆ ಮನೆಯು ನೀನೆ ಧನವು ತನಕ ವಸ್ತ್ರವು ದೇಶ ದೇಶದ ಎಲ್ಲ ಜನರು ಸೌಖ್ಯದಿಂದ ಬಾಳಲಿ.
ತಾಯಿ ತಂದೆ ಗುರು ದೈವ ಬಂಧು ಬಳಗ ಮಕ್ಕಳು ಮನವು ನೀನೆ ಮನೆಯು ನೀನೆ ಮನೆಯ ತನಕ ವಸ್ತ್ರವು ದೇಶ ದೇಶದ ಎಲ್ಲ ಜನರು ಸೌಖ್ಯದಿಂದ ಬಾಳಲಿ.
ಕಾಲ ಕಾಲಕ್ಕೆ ಮಳೆ ಸುರಿದು ಸಸ್ಯಶ್ಯಾಮಲೆ ಅರಳಲಿ.
ಕಾಲ ಕಾಲಕ್ಕೆ ಮಳೆ ಸುರಿದು ಸಸ್ಯಶ್ಯಾಮಲೆ ಅರಳಲಿ.
ಭಗವಂತನೇ ಭಗವಂತ ಭಗವಂತನೇ ವೀರ್ಯವಂತ ಭಗವಂತನೇ ತೇಜೋರೂಪಿ ಭಗವಂತನೇ ಕರುಣಾಮಯ ಒಂದು ನಮಸ್ಕಾರವು ಭೂಮಿ ತಾಯಿಗೆ, ಎರಡು ನಮಸ್ಕಾರವು ತಂದೆ ತಾಯಿಗಳಿಗೆ ಮೂರು ನಮಸ್ಕಾರವು.
ಭಗವಂತನೇ ಭಗವಂತ ಭಗವಂತನೇ ವೀರ್ಯವಂತ ಭಗವಂತನೇ ತೇಜರೂಪಿ ಭಗವಂತನೇ ಕರುಣಾಮಯ ಒಂದು ನಮಸ್ಕಾರವು ಭೂಮಿ ತಾಯಿಗೆ, ಎರಡು ತಂದೆ ತಾಯಿಗಳಿಗೆ ಮೂರು ನಮಸ್ಕಾರಗಳು.
ಮೂರ್ತಿಗಳಿಗೆ ನಾಲ್ಕು ನಮಸ್ಕಾರವು.
ಮೂರ್ತಿಗಳಿಗೆ ನಮಸ್ಕಾರಗಳು.
ನಾಲ್ಕು ವೇದಗಳಿಗೆ ಐದು ನಮಸ್ಕಾರವು.
ನಾಲ್ಕು ವೇದಗಳಿಗೆ ಐದು ನಮಸ್ಕಾರಗಳು.
ಐದು ಋತುಗಳಿಗೆ ಆರು ನಮಸ್ಕಾರವು.
ಐದು ಋತುಗಳಿಗೆ ಆರು ನಮಸ್ಕಾರಗಳು.
ಷಡ್ ವರ್ಗಗಳಿಗೆ ಏಳು ನಮಸ್ಕಾರವು.
ಷಡ್ವರ್ಗಗಳಿಗೆ ಏಳು ನಮಸ್ಕಾರಗಳು.
ಏಳು ವಾರಗಳಿಗೆ ಎಂಟು ನಮಸ್ಕಾರವು.
ಏಳು ವಾರಗಳಿಗೆ ಎಂಟು ನಮಸ್ಕಾರಗಳು.
ಅಷ್ಟ ದಿಕ್ಪಾಲಕರಿಗೆ ಒಂಬತ್ತು ನಮಸ್ಕಾರವು.
ಅಷ್ಟ ದಿಕ್ಪಾಲಕರಿಗೆ ಒಂಬತ್ತು ನಮಸ್ಕಾರ.
ಆದಿತ್ಯಾದಿ ನವಗ್ರಹ ಪಾದಗಳಿಗೆ 10 ನಮಸ್ಕಾರವು.
ಆದಿತ್ಯಾದಿ ನವಗ್ರಹ ಪಾದಗಳಿಗೆ 10 ನಮಸ್ಕಾರಗಳು.
ದಶಾವತಾರನಿಗೆ ಈಗೊಂದು ಮೊದಲಿಗೊಂದು ಮತ್ತೊಂದು ನಮ್ಮ ನಿಮ್ಮ ಎಲ್ಲರ ಮಹಾಲಕ್ಷ್ಮಿ ಸಮೇತನಾದ ವೀರವೆಂಕಟ ಸತ್ಯ ನಾರಾಯಣ ಪಾದಗಳಿಗೆ ಎಂದು ಅಖಿಲ ಗುರು ಭಗವನ್ ನಮಸ್ತೆ.
ದಶಾವತಾರನಿಗೆ ಈಗೊಂದು ಮೊದಲಿಗೊಂದು ನಮ್ಮ ನಿಮ್ಮ ಎಲ್ಲರ ಮಹಾಲಕ್ಷ್ಮಿ ಸಮೇತನಾದ ವೀರವೆಂಕಟ ಸತ್ಯ ನಾರಾಯಣ ಪಾದಗಳಿಗೆ ಎಂದು ಅಖಿಲ ಗುರು ಭಗವನ್ ನಮಸ್ತೆ.
ಭಗವನ್ ನಮಸ್ತೆ.
ಭಗವನ್ ನಮಸ್ತೆ.
ಸತ್ಯನಾರಾಯಣ ಭಗವಾನ್ ಸುಪ್ರೀತ ಸುಪ್ರಸನ್ನ ವರದ ಭವಂತು ಸತ್ಯ ನಾರಾಯಣ ಪಾದ ಅರ್ಪಣ ಅಸ್ತು.
ಸತ್ಯನಾರಾಯಣ ಭಗವಾನ್ ಸುಪ್ರೀತ ಪ್ರಸನ್ನ ವರದ ಭವಂತು ಸತ್ಯ ನಾರಾಯಣ ಅರ್ಪಣ
ಪಂಚದಾಗದಲ್ಲಿ ನಾಲ್ಕು ಪ್ರದಕ್ಷಿಣೆ. ಯಾನಿಗಾನಿ ಶರಣಾಗತ ವತ್ಸಲ ಅನ್ಯದಾಂ ಶರಣಂ ನಾಸ್ತಿ ತವೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷೋ ಸತ್ಯನಾರಾಯಣ.
ಹಾಗೆ ಪೂಜೆ ತೀರ್ಥ ಪ್ರಸಾದ ಎಲ್ಲ ಆದಮೇಲೆ ಊಟಕ್ಕೆ ಹೋದ್ವಿ. ಊಟದ ಮೆನು ಅಂತೂ ಒಬ್ಬಟ್ಟು, ಸಬ್ಬಕ್ಕಿ ಪಾಯಸ, ಆಲೂಗಡ್ಡೆ ಫ್ರೈ, ಹಾಗೆ ಬಾದುಷಹ, ಬಜ್ಜಿ, ಕಡಲೆಬೀಜ ಮಸಾಲೆ, ಬೀನ್ಸ್ ಪಲ್ಯ, ಹೆಸರುಬೇಳೆ, ಹಾಗೆ ಹಪ್ಪಳ, ರೈಸ್ ಬಾತು, ಅನ್ನ ಸಾಂಬಾರು, ಈ ರೀತಿ ಊಟಕ್ಕೂ ಸಹ ತುಂಬ ಚೆನ್ನಾಗಿತ್ತು. ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ತಿಳ್ಕೊತಾ ಇದ್ದೀನಿ. ಖಂಡಿತವಾಗೂ ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಲೈಕ್ ಕೊಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇದಾಗಿತ್ತು the multiverse channel ಅವರ ಗೃಹ ಪ್ರವೇಶದ ವಿಡಿಯೋ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.